ಚಿತ್ರದುರ್ಗ ಸಂಸದ ಗೋವಿಂದ ಕಾರಜೋಳ ಇನ್ನು ಕೆಲವೇ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷ ಇಬ್ಬಾಗವಾಗಲಿದೆ ಎಂದು ಭವಿಷ್ಯ ನುಡಿದಿದ್ದಾರೆ. ಚಿತ್ರದುರ್ಗ ನಗರದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಕಾಂಗ್ರೆಸ್ ಪಕ್ಷದಲ್ಲಿ ಈಗಾಗಲೇ ಕುರ್ಚಿಗಾಗಿ ಕಿತ್ತಾಟ ನಡೆಯುತ್ತಿದೆ. ಇಂದಿರಾಗಾಂಧಿ ಸಮಯದಲ್ಲಿ ಕಾಂಗ್ರೆಸ್ ಇಬ್ಬಾಗವಾದಂತೆ ಈಗಲೂ ಸಹ ಕಾಂಗ್ರೆಸ್ ಪಕ್ಷ ಇಬ್ಬಾಗವಾಗಲಿದೆ. ರಾಜ್ಯದಲ್ಲಿ ಆಡಳಿತ ಯಂತ್ರ ಸಂಪೂರ್ಣವಾಗಿ ಕುಸಿದು ಹೋಗಿದ್ದು, ಸಿಎಂ ಸ್ಥಾನದ ಕುರ್ಚಿಗಾಗಿ ಕಚ್ಚಾಟದಲ್ಲಿ ಆಡಳಿತದ ಕಡೆಗೆ ಗಮನ ಕೊಡುತ್ತಿಲ್ಲ. ಇನ್ನು ಎಚ್ಚೆತ್ತುಕೊಂಡು ಆಡಳಿತ ಸರಿ ಮಾಡದೆ ಹೋದರೆ ಜನರೇ ಬೀದಿಗಿಳಿಯುವ ಪರಿಸ್ಥಿತಿ ಬರುತ್ತದೆ. ಸಿಎಂ ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್ ಕುರ್ಚಿ ಕಚ್ಚಾಟದಲ್ಲಿ ರಾಜ್ಯದ ಆರು ಪಾಯಿಂಟ್ ಐದು ಕೋಟಿ ಜನರು ಸಮಸ್ಯೆ ಸುಳಿಗೆ ಬಳಲುತ್ತಿದ್ದಾರೆ. ಕಾನೂನು ಸುವ್ಯವಸ್ಥೆ ಸಹ ಕಾಪಾಡುವಲ್ಲಿ ಸರ್ಕಾರ ವಿಫಲವಾಗಿದೆ. ಹಾಗೆ ಗೃಹ ಸಚಿವ ಪರಮೇಶ್ವರ್ ಹಾಗೂ ರಾಮಲಿಂಗಾರೆಡ್ಡಿ ಜಂಟಿಯಾಗಿ ಚಿತ್ರದುರ್ಗದಲ್ಲಿ ಸಭೆ ಮಾಡಬೇಕೆಂದು ಸಂಸದ ಗೋವಿಂದ ಕಾರಜೋಳ ಒತ್ತಾಯಿಸಿದರು.
ಸಂಪೂರ್ಣವಾಗಿ ಕುಸಿದು ಹೋಗಿದೆ, ನಿಷ್ಕ್ರಿಯ ಆಗಿದೆ. ಕುರ್ಚಿ ಕಚ್ಚಾಟದಲ್ಲಿ ಆಡಳಿತದ ಕಡೆ ಗಮನ ಕೊಡ್ತಾ ಇಲ್ಲ, ಯಾರೂ ಕೂಡ ನೋಡ್ತಾ ಇಲ್ಲ. ಬಹುಶಃ ನನಗನ್ನಿಸ್ತದ, ಹಿಂದೆ ಇಂದಿರಾ ಗಾಂಧಿಯವ್ರ ಕಾಲದಲ್ಲಿ ಕಾಂಗ್ರೆಸ್ ಒಡೆದೋಗಿತ್ತು, ಅರಸು ಅವ್ರ ಕಾಲದಲ್ಲಿ ಒಡೆದೋಗಿತ್ತು, ಬಂಗಾರಪ್ಪನವ್ರ ಕಾಲದಲ್ಲಿ ಕಾಂಗ್ರೆಸ್ ಒಡೆದೋಗಿತ್ತು. ಮತ್ತು ಬಹುಶಃ ನನಗನ್ನಿಸ್ತದ ಕೆಲವೇ ದಿನಗಳಲ್ಲಿ ಕರ್ನಾಟಕದಲ್ಲಿ ಮತ್ತೆ ಕಾಂಗ್ರೆಸ್ ಇಬ್ಬಾಗ ಆಗ್ತದ ಅಂತಕ್ಕಂಥದ್ದು ನನಗೆ ಕಾಣ್ತಾ ಇದೆ. ನಮ್ಮ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷದ ಸರ್ಕಾರ ಇದ್ದಾಗ ಯಡಿಯೂರಪ್ಪನವರು ಸಂಧ್ಯಾ ಸುರಕ್ಷಾ ಯೋಜನೆಯನ್ನು ಜಾರಿಗೆ ತಂದಿದ್ದರು. ಸಂಧ್ಯಾ ಸುರಕ್ಷಾ ಯೋಜನೆ ಅರವತ್ತು ವರ್ಷ ದಾಟಿದಂಥ ವಯೋವೃದ್ಧರಿಗೆ ದುಡಿಯುವಂಥ ಶಕ್ತಿ ಇರೋದಿಲ್ಲ, ಅವರೆಲ್ಲರೂ ನೆಮ್ಮದಿಯಿಂದ ಮುಪ್ಪಾವಸ್ಥೆಯಲ್ಲಿ ಬದುಕಬೇಕು ಅನ್ನೋ ಕಾರಣಕ್ಕಾಗಿ ಅವತ್ತು ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾಗ ಐದುನೂರು ರೂಪಾಯಿ ಪ್ರತಿ ತಿಂಗಳು ವೃದ್ಧಾಪ್ಯ ವೇತನವನ್ನು ಕೊಡ್ತಾಯಿದ್ರು. ಅದಕ್ಕಿಂತಲೂ ಮುಂಚೆನೂ ವೃದ್ಧಾಪ್ಯ ವೇತನದಿತ್ತು, ಇಂದಿರಾ ಗಾಂಧಿಯವರ ಹೆಸರ ಮೇಲೆ ಮಾಡಿದರು. ಅದರ ಭಾಳ ಜನರಿಗೆ ಸಿಕ್ಕಿರಲಿಲ್ಲ. ಮತ್ತು ಅರವತ್ತು ವರ್ಷ ದಾಟಿದವರು ಹೋದಲ್ಲೆಲ್ಲ ಬಂದು ಯಡಿಯೂರಪ್ಪನವರು ನಾವು ಟೂರ್ ಹೋದಲ್ಲೆಲ್ಲ ಬಂದು ಬಂದು ಜನ ಗುಂಪು ಗುಂಪಾಗಿ ಭೇಟಿ ಆಗೋದನ್ನು ಕಂಡು ಅವ್ರಿಗೆ ಪೆನ್ಷನನ್ನು ಮಾಡಿದ್ವಿ. ರಾಷ್ಟ್ರೀಯ ಪೆನ್ಷನ್ನೂ ಇದೆ, ರಾಜ್ಯದ್ದು ಇದೆ. ಒಂದು ದುರಂತ ಏನಾಗಿದೆ ಇವತ್ತು ಅಂದರೆ, ಸಿದ್ದರಾಮಯ್ಯನವ್ರ ಸರ್ಕಾರ ಬಂದ ಮೇಲೆ ಹಿಂದೆ ಯಾರಿಗೆ ಸಂಧ್ಯಾ ಸುರಕ್ಷಾ ಯೋಜನೆ ಒಳಗೆ ಮತ್ತು ರಾಷ್ಟ್ರೀಯ ವೃದ್ಧಾಪ್ಯ ಯೋಜನೆ ಒಳಗೆ ಮಂಜೂರು ಮಾಡಿಕೊಟ್ಟವ್ರದ್ದೆಲ್ಲರದು ಇವತ್ತು ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಪ್ರತಿ ಊರಿನಲ್ಲೂ ಈ ಥರ ಆಗಿದೆ. ಪ್ರತಿ ಊರಿನಲ್ಲೂ ಬಡವರು ಈ ಥರ ವಯಸ್ಸಾದವರು, ಹೆಣ್ಣು ಮಕ್ಕಳು ಇವತ್ತು ಕಣ್ಣೀರು ಹಾಕುವಂಥ ಪರಿಸ್ಥಿತಿ ಆಗಿದೆ. ನಾನು ಸಿದ್ದರಾಮಯ್ಯನವ್ರ ಸರ್ಕಾರಕ್ಕೆ ಹೇಳಲಿಕ್ಕೆ ಬಯಸ್ತೇನೆ. ಯಾವ ಕಾರಣಕ್ಕಾಗಿ ನೀವು ಒಂದೊಂದು ತಾಲೂಕಿನಲ್ಲಿ ಎಂಟು ಸಾವಿರ ಹತ್ತು ಸಾವಿರ ಜನರದ್ದು ವೃದ್ಧಾಪ್ಯ ವೇತನವನ್ನು ಬಂದ್ ಮಾಡಿದ್ರಿ? ಅವ್ರಿಗೆ ದುಡ್ಡು ಬರ್ತಾ ಇಲ್ಲ. ಅವರು ಹಿಂದೆ ಮಂಜೂರಾದಂಥ ಕಾಗದಗಳನ್ನು ಹಿಡ್ಕೊಂಡು ಊರೂರು ಅಳೀತಾ ಇದ್ದಾರೆ, ಮನೆ ಮನೆ ಅಳೀತಾ ಇದ್ದಾರೆ. ಇದು ದೊಡ್ಡ ದುರಂತದ ಕೆಲಸ ಅಂಥೇಳಿ ನಾನು ಹೇಳ್ತೀನಿ.